Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಸುರತ್ಕಲ್ಲಿಗೆ ಒಂದು ಆಫೀಸಿಗೆ ಬಂದಿದ್ದೆ. ಆ ಆಫೀಸ್ ಇರೋ ಜಾಗ ಹೇಗಿದೆ ಅಂದರೆ ಆ ಬಿಲ್ಡಿಂಗ್ ಪೂರ ಸಖತ್ತಾಗಿದೆ. ಆ ಬಿಲ್ಡಿಂಗ್ಗಿಂತ ಜಾಸ್ತಿ ಸರೌಂಡಿಂಗ್ಸ್ ಏನಿದೆ ನೋಡಿ, ವ್ಯೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಅದನ್ನು ನಿಮಗೆ ತೋರಿಸೋಣ ಅಂತ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರಿಗೆಲ್ಲ ಹೋಗ್ಬಿಟ್ಟು ಈ ಬಿಲ್ಡಿಂಗ್ನ ಸುತ್ತಲೂ ಕೂಡ ಹೇಗೇಗಿದೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ಇದ್ದೇನೆ. ನಾನು ಮೊದಲೊಮ್ಮೆ ಬಂದಾಗ ಅಂದ್ಕೊಂಡು ಹೋಗಿದ್ದೆ ನಿಮ್ಮೊಟ್ಟಿಗೆ ಇದನ್ನು ಖಂಡಿತ ಶೇರ್ ಮಾಡಬೇಕು, ಯಾಕಂದರೆ ಅಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ, ಎರಡು ಕಣ್ಣು ಸಾಲದು. ಅದಕ್ಕೋಸ್ಕರ ಇವತ್ತು ನಾನು ವೀಡಿಯೋ ಮಾಡಿಕೊಂಡು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಡಿಸೈಡೇ ಮಾಡಿಬಿಟ್ಟಿದ್ದೀನಿ. ಸೊ ಎಲ್ಲನೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ದೊಡ್ಡ ದೊಡ್ಡ ಸಿಟಿಯಲ್ಲಿದ್ದವರಿಗೆ ಖಂಡಿತ ಖುಷಿಯಾಗತ್ತೆ. ಸೊ ಅದೇನಪ್ಪ ಅಂತ ನೋಡ್ಕೊಂಡು ಬರೋಣ ಬನ್ನಿ, ಓಕೆನಾ? ಸೊ ನಾನೀಗ ಬಿಲ್ಡಿಂಗ್ ಒಳಗೆ ಎಂಟ್ರಿ ಕೊಡ್ತಾ ಇದ್ದೇನೆ. ಒಂಥರ ಮನಸ್ಸಲ್ಲಿ ಖುಷಿ, ನಮ್ಮ ವ್ಯೂವರ್ಸ್ ಜೊತೆಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಜೊತೆಗೆ ಈ ವ್ಯೂವನ್ನು ಶೇರ್ ಮಾಡ್ಕೊಳ್ಳೋಣ ಅಂತ. ನಾನು ಬಂದದ್ದು ಸೆಕೆಂಡ್ ಫ್ಲೋರಿಗೆ. ಈ ಬಿಲ್ಡಿಂಗ್ ಆಲ್ರೆಡಿ ತುಂಬ ಹೈಟಲ್ಲೇ ಇದೆ ಇದು ನೆಲದಿಂದ, ಅದಕ್ಕಾಗಿ ಸೆಕೆಂಡ್ ಫ್ಲೋರ್ ತುಂಬ ಹೈಟ್ ಅನಿಸ್ಬಿಡುತ್ತೆ. ಸೊ ವ್ಯೂ ನೋಡಿ ಮೊದಲು. ನೋಡಿದ್ರಲ್ವ ಎಷ್ಟು ಗ್ರೀನರಿ ಅಂತ, ತುಂಬಾ ತೆಂಗಿನ ಮರಗಳು, ಎಲ್ಲ ಗಿಡಗಳು, ಮರಗಳ ಮಧ್ಯೆ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಹಾಗೆ ಹಸಿರು ಹಸಿರು ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ. ಮಧ್ಯೆ ರೋಡು, ಸುತ್ತಮುತ್ತಲು ಮನೆಗಳು, ರೋಡ್ ಕೂಡ ಚೆನ್ನಾಗಿದೆ, ಮನೆಗಳು ಕೂಡ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ದೊಡ್ಡ ಏರಿಯಾ ನೋಡಿ, ಎಷ್ಟು ಹೈಟಿಂದ ಕಾಣಿಸ್ತಿದೆ ಎಲ್ಲ, ಇಡೀ ಏರಿಯಾ ಫುಲ್ ಕಾಣಿಸ್ತಿದೆ. ಖುಷಿಯಾಗತ್ತೆ ನೋಡೋದಕ್ಕೆ, ಒಂಥರ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ. ಗಾಳಿ ಕೂಡ ತುಂಬ ಚೆನ್ನಾಗಿ ಬರ್ತಿತ್ತು ಈ ಬೇಸಿಗೆಯಲ್ಲಂತೂ. ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಗಾಳಿ, ಆ ಗ್ರೀನರಿ, ಗಿಡಗಳು, ಮರಗಳು ಎಷ್ಟು ಖುಷಿಯಾಗುತ್ತೆ. ಪ್ರತಿಯೊಂದು ಮನೆಗಳ ಅಂಗಳದಲ್ಲೂ ಕೂಡ ಗಿಡಗಳನ್ನು ಮರಗಳನ್ನು ನೆಟ್ಕೊಂಡಿದ್ದಾರೆ. ಅದು ಒಂದು ಪ್ಲಸ್ ಪಾಯಿಂಟ್. ಅದರೊಟ್ಟಿಗೆ ಪಕ್ಕದಲ್ಲೆಲ್ಲ ತೆಂಗಿನ ಮರಗಳು ಮತ್ತು ಬೇರೆ ಬೇರೆ ಮರಗಳು ಎಲ್ಲನೂ ಕೂಡ ಇದೆ. ಅದು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿಯಾಗತ್ತೆ. ಅಂದರೆ ಕಣ್ಣಿಗೆ ಅಷ್ಟು ಹಿತ ಅನಿಸತ್ತೆ, ತಂಪು ತಂಪು ಅನಿಸತ್ತೆ. ಈ ಬೇಸಿಗೆಯ ಬಿಸಿಲಿಗಂತೂ ಖುಷಿಯಾಗತ್ತೆ. ನೋಡಿ ಇಲ್ಲಿ ನೋಡಿ, ಇಲ್ಲೂ ಕೂಡ ಒಂದು ಮನೆ ಇದೆ. ಅವರ ಅಂಗಳದಲ್ಲೂ ಕೂಡ ಹೀಗೆ ಮರಗಳನ್ನು ಗಿಡಗಳನ್ನು ನೆಟ್ಕೊಂಡಿದ್ದಾರೆ. ಹಾಗೆ ಒಂದು ರೋಡ್ ಹೋಗುತ್ತೆ. ಒಂಥರ ನೋಡೋದಕ್ಕೆ ಸಿಸ್ಟಮೆಟಿಕ್ ಆಗಿದೆ, ಒಂಥರ ಪ್ಲ್ಯಾನ್ ಎಲ್ಲ ಚೆನ್ನಾಗಿದೆ, ಒಟ್ಟು ಹಾಚ್ ಪಾಚ್ ಇಲ್ಲ. ಅದು ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಇದೆಲ್ಲ ಮರಗಳು ನೋಡಿ ತುಂಬಾ ಗ್ರೀನರಿ ಗ್ರೀನರಿ ಅಲ್ವಾ. ನನಗಂತೂ ಯಾವಾಗಲೂ ಖುಷಿ ಆ ರೀತಿ ಇದ್ದರೆ. ಆ್ಯಕ್ಚುಲಿ ಆಕ್ಸಿಜನ್ ಎಲ್ಲ ಚೆನ್ನಾಗಿ ಸಿಗತ್ತೆ ಈ ರೀತಿ ಗ್ರೀನರಿ ಇರಬೇಕು ಎಲ್ಲ ಕಡೆ. ಹಾಗೆ ಇಲ್ಲೊಂದು ಕಡೆ ನೋಡಿ, ಅಲ್ಲಿ ಶೀಟೆಲ್ಲ ಹಾಕ್ತಾ ಇದ್ದಾರಲ್ವ. ಇಲ್ಲೊಂದು ಅಂಗಡಿ ಇತ್ತು ಈ ಏರಿಯಾದಲ್ಲಿ, ಅಲ್ಲಿ ಶೀಟೆಲ್ಲ ಹಾಕ್ತಿದ್ದಾರಲ್ಲ. ಅಲ್ಲಿ ಎಕರೆಗಟ್ಟಲೆ ಜಾಗ ಇದೆ ನೋಡಿ, ದೊಡ್ಡ ಜಾಗ ಇದು, ತುಂಬ ಖಾಲಿ ಇದೆ. ಈಗೇನೋ ಕನ್ಸ್ಟ್ರಕ್ಷನ್ ನಡೀತಿದೆ ಕಾಣಿಸತ್ತೆ, ಶೀಟ್ಗಳನ್ನೆಲ್ಲ ಹಾಕಿದ್ದಾರೆ. ಫುಲ್ ಏರಿಯಾ ಎಕರೆಗಟ್ಟಲೆ ಜಾಗ ಇದು, ಖಾಲಿ ಅಂದರೆ ಖಾಲಿ. ಹಾಗೆ ಸುತ್ತಮುತ್ತಲೂ ತುಂಬ ಬಿಲ್ಡಿಂಗ್ಗಳಿವೆ, ಈ ಜಾಗಗಳು ಮಾತ್ರ ಖಾಲಿ ಇವೆ. ಸೊ ಇಲ್ಲಿ ನೋಡುವಾಗ ನೆನಪಾಯಿತು, ನನ್ನ ತುಂಬ ಫೇವರೇಟ್ ಜಾಗ ಆಗಿತ್ತು ಇಲ್ಲಿ. ಈ ಏರಿಯಾ ಕಾಣಿಸುತ್ತಲ್ವ, ಅದಷ್ಟು ಜಾಗ. ಅಲ್ಲೊಂದು ಅಂಗಡಿ ಇತ್ತು ಇದಿಷ್ಟು ಜಾಗದಲ್ಲಿ, ಬಾಂಬೆ ಮೆಗಾ ಸೇಲ್ ಅಂತ. ಒಳ್ಳೊಳ್ಳೆ ಡ್ರೆಸ್ಗಳು ಕಮ್ಮಿ ರೇಟಲ್ಲಿ ಸಿಗ್ತಿದ್ವು. ಸುಮಾರು ಜನರಿಗೆ ಬೇಸರ ಆಗಿ ಹೋಗಿದೆ, ಅಂಗಡಿ ಇಲ್ಲ ಈಗ ಅಂತ. ಯಾಕೆಂದರೆ ಅವರು ರೆಂಟಿಗಿದ್ದರು, ಓನರ್ ಬೇರೆ ಅಲ್ವಾ, ಈಗ ಇಲ್ಲಿ ಬೇರೆ ಏನೋ ಕನ್ಸ್ಟ್ರಕ್ಷನ್ ನಡೀತಿದೆ. ಆ ಜಾಗದ ನೆಕ್ಸ್ಟ್ ಜಾಗಗಳೆಲ್ಲ ನೋಡಿ ಫುಲ್ಲು ತೆಂಗಿನ ಮರಗಳಿವೆ. ಫುಲ್ ಏರಿಯಾ ತೋರಿಸ್ತಿದ್ದೇನೆ ನೋಡಿ. ಖುಷಿ ಆಗದೇ ಇರುತ್ತಾ? ಹಾಗೆ ಆಗುತ್ತಲ್ವ. ದೊಡ್ಡ ದೊಡ್ಡ ಸಿಟಿಗಳಲ್ಲಿರೋರಿಗಂತೂ ತುಂಬಾ ಖುಷಿ ಆಗುತ್ತೆ ಇದನ್ನು ನೋಡುವಾಗ. ಯಾಕಂದರೆ ಬರೀ ಕಾಂಕ್ರೀಟ್ ಕಾಡು ನೋಡಿ ನೋಡಿ ಬೇಸತ್ತೋಗಿರ್ತಾರೆ. ನೋಡಿ ಇಷ್ಟಕ್ಕೊಂದು ಖುಷಿಯಾಗೋ ಒಂದು ಜಾಗ ಸುರತ್ಕಲ್ಲಲ್ಲೂ ಇದೆ ಅಂತ ನನಗೆ ನಿಜಕ್ಕೂ ಆಶ್ಚರ್ಯ ಆಗಿಬಿಡ್ತು ಫಸ್ಟ್ ಟೈಮ್ ಬಂದಾಗ. ಅರೆ, ನಮ್ಮ ಸುರತ್ಕಲ್ಲಲ್ಲಿ ಹೀಗಿದೆಯಾ ಅಂತ. ನೋಡಿ ಒಮ್ಮೆ. ಇನ್ನು ಇದರ ನೆಕ್ಸ್ಟ್ ನೋಡಿ, ಅಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು. ಇನ್ನು ಆ ಕಡೆ ಬಸ್ ಸ್ಟ್ಯಾಂಡೆಲ್ಲ ಬಂದ್ಬಿಡುತ್ತೆ. ಹಾಗೆ ಈ ಬಿಲ್ಡಿಂಗಿನ ಮತ್ತೊಂದು ಭಾಗ ತೋರಿಸ್ತೇನೆ.
ಇನ್ನೊಂದು ಭಾಗದಲ್ಲಿ ನೋಡಿ ಹೀಗೆಲ್ಲ ಕಾಣಿಸುತ್ತೆ, ಯಾವುದೋ ಒಂದು ಹೋಟೆಲ್ಲು ಏನೋ ಇದೆ, ಮತ್ತು ಅಪಾರ್ಟ್ಮೆಂಟು, ದೊಡ್ಡ ಅಪಾರ್ಟ್ಮೆಂಟ್ ಇದೆ. ಅದರ ಪಕ್ಕ ಕೂಡ ಹೀಗೇನೇ ಗ್ರೀನರಿ ನೋಡಿ, ತೆಂಗಿನ ಮರಗಳು, ಅದು ಇದು ಬೇರೆ ಬೇರೆ ಮರಗಳು, ಹಸಿರು ಹಸಿರು, ತುಂಬ ಖುಷಿಯಾಗತ್ತೆ. ಹಾಗೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಎಲ್ಲ ಹೀಗೇನೆ ನೀಟಾದ ಕಾರಿಡಾರ್ಗಳು, ಮತ್ತು ವ್ಯೂ ಚೆನ್ನಾಗಿದೆ, ತುಂಬ ಒಳ್ಳೆ ಗಾಳಿ ಬರುತ್ತೆ. ಹಾಗೆ ಸುಮ್ಮನೆ ಓಡಾಡ್ಕೊಂಡು ಹೋಗೋದಕ್ಕೆ ಅಂತಲೇ ಬಂದು ಒಂದು ಸಲ ಓಡಾಡ್ಕೊಂಡು ಹೋಗ್ಬೋದು, ಹಾಗೆ ಚೆನ್ನಾಗಿದೆ ಇಲ್ಲಿ. ಈ ಜಾಗ ನೋಡಿ, ಇದು ನಾವು ಈ ಬಿಲ್ಡಿಂಗಿಗೆ ಎಂಟ್ರಿ ಕೊಟ್ಟ ಜಾಗ. ಹೈವೇಯಿಂದ ಈ ಬಿಲ್ಡಿಂಗಿಗೆ ಬರೋ ದಾರಿ, ಅಂದರೆ ಈ ಬಿಲ್ಡಿಂಗಿನ ಎದುರಿನ ಭಾಗ. ಅಲ್ಲೂ ಕೂಡ ನೋಡಿ, ನಾನೀಗ ಸೈಡಲ್ಲೆಲ್ಲ ಗ್ರೀನರಿ ಗ್ರೀನರಿ ಒಳ್ಳೊಳ್ಳೆ ವ್ಯೂಸ್ ತೋರಿಸಿದೆ ಅಲ್ವಾ. ಇನ್ನು ನ್ಯಾಷನಲ್ ಹೈವೇದಲ್ಲಿ ವೆಹಿಕಲ್ಗಳು ಹೇಗೆ ಹರಿಬರಿಯಲ್ಲಿ ಓಡಾಡುತ್ತೆ ಅಂತ ನೋಡ್ಕೊಂಡು ಬನ್ನಿ. ಇಲ್ಲಿ ಡಬಲ್ ರೋಡ್ ಬರೋದ್ರಿಂದ ತುಂಬಾ ವೆಹಿಕಲ್ಗಳು ಹೋಗಿ ಬರ್ತಾ ಇರ್ತವೆ, ಹೈವೇ ಅಲ್ವಾ. ಹಾಗೆಯೇ ಆ ಸೈಡಿಂದ ನೋಡಿ ಫ್ಲೈಓವರ್ ಮೇಲೆ ಬಸ್ಗಳು, ಲಾರಿಗಳು ಅದು ಕೂಡ ಒಂದು ಸೈಡಲ್ಲಿ ಮ್ಯಾಂಗ್ಳೂರ್ ಸೈಡ್ ಹೋಗ್ತಿದೆ. ಈ ಕಡೆ ಮ್ಯಾಂಗ್ಳೂರ್ ಟು ಉಡುಪಿ ಸೈಡ್ ಹೋಗೋ ಹೈವೇ, ಹಾಗೆ ಡಬಲ್ ರೋಡ್ ಅಲ್ವಾ ಎಲ್ಲ ಆಯ್ತಲ್ವಾ. ಇನ್ನು ಈ ಬಿಲ್ಡಿಂಗಲ್ಲಿ ಲಿಫ್ಟನ್ನು ಕೂಡ ತೋರಿಸಿ ಬಿಡ್ತೇನೆ, ಅದೊಂದನ್ನು ಯಾಕೆ ಬಿಡೋದು ಅಲ್ವಾ. ಅಂತ ಸ್ಪೆಷಲ್ ಏನಿಲ್ಲ, ಸಿಂಪಲ್ ಆಗಿದೆ. ಆದರೆ ವುಡನ್ ಥರ ಇದೆ ನೋಡಿ. ಅಂದರೆ ಬೇರೆ ಲಿಫ್ಟ್ಗಳೆಲ್ಲ ಹೀಗಿರಲ್ಲಲ್ಲ ಹೊಸ ಹೊಸ ಬಿಲ್ಡಿಂಗಲ್ಲಿ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಒಂಥರ ವುಡನ್ನಿಂದ ಮಾಡಿರೋ ಥರ. ಓಕೆ, ನೆಕ್ಸ್ಟ್ ಇಲ್ಲೊಂದು ಕಡೆ ನೋಡಿ ಒಂದು ಮನೆ ಕಾಣಿಸ್ತಿದೆ, ಒಂದು ಕಾಂಪೌಂಡು, ಒಂದು ಮನೆ, ಇಷ್ಟೆಲ್ಲ ಬಿಲ್ಡಿಂಗ್ಗಳ ಮಧ್ಯೆ ಅದೊಂದು ಮನೆ ಇದೆ. ಆ ಮನೆ ಹಿಂಭಾಗ ನೋಡಿ, ಅಲ್ಲಲ್ಲಿ ಎಷ್ಟು ಚೆನ್ನಾಗಿ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಕಟ್ಟೆಗಳನ್ನು ಕಟ್ಬಿಟ್ಟು ಬಾಳೆ ಮರಗಳು, ತೆಂಗಿನ ಮರ, ಹಾಗೆಯೇ ಕರಿಬೇವಿನ ಒಂದು ಮರ ಕೂಡ ಇದೆ. ಹಾಗೆಲ್ಲ ಒಂದು ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಮಿಡ್ಲಲ್ಲಿ ಯಾರ್ದೋ ಮನೆ, ಅದು ಎದುರಿಗೆ ಹೇಗೆ ಅಂತ ಗೊತ್ತಿಲ್ಲ. ಈ ಬಿಲ್ಡಿಂಗಿನ ಪಕ್ಕದಲ್ಲಿ ಆ ಮನೆ ಹಿಂಭಾಗ ಕಾಣಿಸುತ್ತಷ್ಟೇ, ಅದು ಕೂಡ ನೀಟಾಗಿದೆ, ಅದು ಖುಷಿ ಆಯ್ತು ನನಗೆ.
ಅಂತೂ ನಾನು ಹೊರಟೆ ಮನೆಗೆ. ನಿಮಗೆಲ್ಲ ಇಷ್ಟ ಆಗಿರಬೇಕು ಅಂತ ಅಂದ್ಕೊಂಡಿದ್ದೇನೆ. ಒಂದು ಬಿಲ್ಡಿಂಗಿಗೆ ಬಂದರೆ ಅದರ ಸುತ್ತಮುತ್ತಲಿನ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ಕೊಟ್ಟೆ ಅಲ್ವಾ. ಆ ಗಿಡ ಮರಗಳ ಒಂದು ಗ್ರೀನರಿಯ ಒಂದು ಮಧ್ಯದಲ್ಲಿ ಮನೆಗಳು, ಆ ಮನೆಗಳು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗಿಡ ಮರಗಳ ಜೊತೆಗೆ. ಹಾಗೆ ಆ ಮನೆಗಳಲ್ಲಿ ಇರೋರಿಗೂ ಖುಷಿಯಾಗಿರಬೇಕು, ಎಲ್ಲ ಸುತ್ತಮುತ್ತಲು ಹಸಿರು ಹಸಿರು. ನಾನಂತೂ ಹಾಗೇನೆ ನೋಡಿ, ಎಲ್ಲಿ ಹೋದರೂ ಕೂಡ ಅಲ್ಲಿ ಏನು ಹೊಸತನ ಇದೆ, ಏನು ಒಂದು ಡಿಫ್ರೆಂಟ್ ಆಗಿದೆ, ಏನು ಒಂದು ಖುಷಿ ಅನಿಸುತ್ತೆ, ಅದನ್ನು ಹುಡುಕ್ತೇನೆ, ನೋಡ್ತೇನೆ, ಮತ್ತು ನಿಮ್ಮೊಟ್ಟಿಗೂ ಕೂಡ ಶೇರ್ ಮಾಡ್ತೇನೆ. ಯಾಕಂದರೆ ನೀವೆಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಲ್ವಾ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಇನ್ನೊಂದು ಬೆಸ್ಟ್ ವೀಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.